ಅದನ್ನ ರೆಕ್ಟಿಫೈ ಮಾಡುವಂತ ಕೆಲಸ ಮಾಡ್ತೀವಿ. ಸೊ ಯಾರು ಗಾಬರಿ ಮಾಡ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. But thirty first August will be the last. So utilise ಮಾಡ್ಕೊಳ್ಳಿ. ಅದಕ್ಕೆ ಯಾಕೆಂದ್ರೆ ಕಾನೂನಲ್ಲೇ ಬೇಕಾದಷ್ಟು ಅವಕಾಶನ ನಾವು ಮಾಡಿಕೊಡ್ಬೇಕಾಗಿದೆ.
ಸರ್ ರ- ಸರ್ ರಾಮನಗರದಲ್ಲಿ ಪಾದಯಾತ್ರೆ ವಿರುದ್ಧವಾಗಿ ಒಂದಿಷ್ಟು ಕಾರ್ಯಕ್ರಮಗಳು ಹಾಕೊಂಡಿದ್ದೀರಿ.
ಈಗ ನೋಡ್ರಿ, ಅವ್ರ ಪಾದಯಾತ್ರೆಗೆ ಏನಾದ್ರು ಒಂದು ಅರ್ಥ ಇದ್ದಿದ್ರೆ, ಇಲ್ಲ ಏನಾದ್ರು ವಿಷಯ ಇದ್ದಿದ್ರೆ ವಿಷಯ ಇದ್ದಿದ್ರೆ ಅವರು ಪಾದಯಾತ್ರೆ ಮಾಡ್ತಾರೆ.
ಜನಾಂದೋಲನ ಹೆಂಗಿರುತ್ತೆ ಸರ್ ಇವತ್ತು? ಹ್ಮ್
ಏನ್ ವಿಷಯ ಇದೆ? ಅವರು ಮಾಡಿರೋಂತ ಹಗರಣಗಳನ್ನ ಬಯಲುಗೆಳೆದುಕೊಳ್ಳಿಕ್ಕೆ, ಈ ಹಗರಣಗಳನ್ನ ಜನರಿಗೆ ಪ್ರಚಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನಾವೆಲ್ಲ ಹೇಳಿದ್ದೇವೆ, ಏನಾದ್ರು ಒಂದು ಹೊಸದಾಗಿ ಏನಾದ್ರು ಏನಾದ್ರು ನಮ್ಮಲ್ಲಿ ಹಗರಣಗಳಾಗಿದ್ರೆ ಅದನ್ನ ಹೇಳಿದ್ವಿ, ಎಲ್ಲ ಇದೆ. ಅದಕ್ಕೆ ನಾವು ಅವ್ರದ್ದು ಏನೇನು ಹಗರಣಗಳಿದೆ ಅದನ್ನೆಲ್ಲ ಪ್ರಶ್ನೆ ಕೇಳ್ತೀವಿ. ಅವರು ನಾಳೆಯಿಂದ ಅವ್ರು ಉತ್ತರ ಕೊಡ್ತಾರೆ.
ಹ್ಮ್ ಹ್ಮ್
ಒಂದೊಂದು ದಿನಕ್ಕೆ ಒಂದ್ ಮೂರು ನಾಲ್ಕು ಪ್ರಶ್ನೆ ಕೇಳ್ತೀವಿ, ವಿಚಾರ ಇಡ್ತೀವಿ, ಅವರು ಅದಕ್ಕೆ ಉತ್ತರ ಕೊಡ್ತೀವಿ.
ಹ್ಮ್
ನಮ್ದು ಕಾರ್ಯಕ್ರಮ ಇದೆ.
ಹ್ಮ್
ಸೊ ಈಗ ಜನತಾದಳದ ಬೇಸ್ ಹೊಂಟೋಯ್ತಿದ್ದು, ಅದನ್ನ ಅವರು ಉಳಿಸ್ಕೊಳಕ್ ಹೋದ್ರು.
ಹ್ಮ್
ತಿರ್ಗಿ ಅವ್ರಿಗೇನೋ ಎದುರಿಸಿ ಬೆದರಿಸಿ ಈಗ ಅದು ಒಟ್ಟಿಗೆ ಸೇರಿ ಮಾಡ್ತೀವಿ ಅಂತ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ಅವ್ರು ಬಿಟ್ಟಿದ್ ವಿಚಾರ.
ಏ- ಏನ್ ಗುಟ್ಟು ಸರ್ ಅದು? ಪುನಃ ಪಾದಯಾತ್ರೆಗೆ ಜಾಯಿನ್ ಆಗ್ತಿದೀನಿ ಅಂತ ಹೇಳಿದ್ದು?
ಅವ್ರನ್ನೇ ಕೇಳ್ಕೋಬೇಕು ನೀವು, ನಮ್ಗೇನ್ ಗೊತ್ತು, ಅವ್ರನ್ನೇ ಕೇಳ್ಕೋಬೇಕು ನೀವು.
ಹ ಹ
ನಮ್ಗೆ ಹೇಳಿದ್ರೆ ಏನ್ ಹೇಳ್ತಾರೆ?
ಮೊದ್ಲು ಪಾದಯಾತ್ರೆಗೆ ಸಪೋರ್ಟ್ ಮಾಡಲ್ಲ ಅಂದ್ರು, ಆಮೇಲೆ ಮಾಡ್ತೀವಿ ಅಂದ್ರು. ಏನ್ ಸಂಧಾನ?
ಆಯ್ತಪ್ಪ, ಈಗ ಅವರಿಬ್ರು ಸೇರಿ ನಾವು ಹೇಳಂತ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಸರ್.
ಹ್ಮ್
ಹಾ,
ಆ ಭಾಗದಲ್ಲಿ
ನಾವು ನಾವು ಫಸ್ಟ್ ಇದಕ್ಕೆ ಏನ್ ಹೇಳ್ಬೇಕು, ಫಸ್ಟ್ ನಮ್ಗೆ ನೀವು ಮಾಡೋ ಯಾತ್ರೆಗೆ ಉತ್ತರ ಕೊಡಿ ಅಂತ ಕೇಳ್ತೀವಿ. ಅದು ಏತಕ್ಕೆ, ನಿಮ್ದು ಹಿಂಗಿದೆ, ನಿಮ್ ಕಾಲದ ಹಿಂಗಿದೆ, ನೀವ್ ಇಂಥ ಕೆಲಸ ಎಲ್ಲ ಮಾಡಿದ್ದೀರಿ ಅನ್ನೋದು ಅವ್ರಿಗೆ ನಾವು ತಿಳಿಸ್ತೀವಿ.
ಹ
ಅವ್ರು ಉತ್ತರ ಕೊಡ್ಲಿ. ಆಮೇಲೆ ನೆಕ್ಸ್ಟ್ ನಮ್ದು ಇಡೀ ರಾಜ್ಯದ ಸಂಘಟನೆ ನಾವು ಹೊಸ ರೂಪನ ತೋರಿಸ್ತೀವಿ.
ಸರ್, ಪ್ರಾಸಿಕ್ಯೂಷನ್ ಕೊಟ್
ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್, ಇಡಿ ನನ್ನ ಮೇಲೆ ದಾಳಿ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ಕೊತಾ ಇದೆ, ನಾನು ಕಾಫಿ ಬಿಸ್ಕೆಟ್ ಇಟ್ಕೊಂಡು ಕಾಯ್ತಾ ಇದ್ದೀನಿ ಬರ್ಲಿ ಅವರು ಅಂತೇಳಿ, ಎಲ್ಲ ಸಿದ್ಧತೆಗಳು ನಡೀತಾ ಇದೆ, ನಂಗೆ ಮಾಹಿತಿ ಇದೆ ಅಂತ.
ನನಗೆ ಆ ಮಾಹಿತಿ ನಡೀತಾ ಇರೋದೆಲ್ಲ ನೀವು ನೋಡ್ತಾ ಇದ್ದೀರಲ್ಲ. ಹಾ, ನಾನು ಆಫೀಸಲ್ಲಿ ಕರ್ಕೊಂಡೋಗಿ C M K C M S ಹೇಳು ಅಂತ ಹೇಳೋದು, ಡಿ ಕೆ ಎಸ್ ಹೇಳುವಂಥದ್ದು, ಇನ್ನೊಂದು ಹೆಸರು ಹೇಳೋದು, ಇವೆಲ್ಲ ನೋಡ್ತಾ ಇದ್ದೀರಲ್ಲ. ಹಾ, ನಾನು ನಂದೊಂದು ಪಟ್ಟಿ ಇದೆ, ಸಿಬಿಐ ಏನೇನ್ ಮಾಡ್ತಾ ಇದೆ, ಏನೇನ್ ಅಂತ, ಅವ್ರು ಏನ್ ಎಫ್ ಐ ಆರ್ ಹಾಕಿದ್ದಾರೆ ಅದೆಲ್ಲ ನಾನು ನಿಧಾನಾಗೆ ಮಾತಾಡ್ತೀನಿ ನಾನು.
ಹ್ಮ್.
ನಿಮ್ಮ ಮೇಲೆ ಹಾಕಿರೋ ಪಟ್ಟಿನ ಸರ್?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.